ನೋಡ್ತಾ ಬರೋಣ. Becoming a champion is mind set. ಅದಕ್ಕೆ ಸೆಟ್ ಮಾಡ್ತಾ ಬರೋದಾದ್ರೆ what is the champion mind set? ಇಷ್ಟೊತ್ತವರೆಗೂ ಕತೆ ಹೇಳ್ತಾ ಇದೀರಿ sir, mind set, mind set, mind set. ಏನದು ಮೈಂಡ್ ಸೆಟ್ ಬೇಕಲ್ಲ? ಯಾವ ಮೈಂಡ್ ಸೆಟ್ ಇಟ್ಕೊಂಡ್ರೆ ನೀವು ಚಾಂಪಿಯನ್ ಆಗ್ತೀರಾ? ಒಂದು ನಂಬಿಕೆ ಹುಟ್ಟಿಸಿ ನಾನು ಮುಂದೋಗ್ತೀನಿ. ಇಲ್ಲೇನು 1,500 ಹುಡುಗರಿದ್ದೀರಾ ನೀವು, ನಿಮ್ಮೆಲ್ಲರೂ ಒಳಗೂ ನಂಬಿಕೆ ಒಂದು ಫಿಕ್ಸ್ ಮಾಡ್ಕೊಳ್ರಿ, ನಾನು ಓದಿದ್ರೆ ನನಗೆ ಫ್ಯೂಚರಲ್ಲಿ ಒಳ್ಳೆ ಲೈಫ್ ಇದೆ ಅಂತ. ಬೇರೆ ಯಾರ್ದು ವಿಟ್ನೆಸ್ ಬೇಕಾಗಿಲ್ಲ, ನಾನು ನಂದೇ ಕೊಡ್ತೀನಿ. ಅತ್ಯಂತ ಬಡ ಕುಟುಂಬದ ರೈತರ ಮನೆ ಹುಡುಗ ನಾನು, ಅಗ್ರಿಕಲ್ಚರ್ ಫ್ಯಾಮಿಲಿ. ಸಾಯಂಕಾಲ 5 ಗಂಟೆಗೆ ಸ್ಕೂಲ್ ಬಿಟ್ಟು ಕೂಡಲೇ ಗದ್ದೆಗೆ ಹೋಗ್ಬೇಕು, ದನ ಹೊಡ್ಕೊಂಬರ್ಬೇಕು, ಕಟ್ಟಬೇಕು, ಹಾಲು ಗಿಂಡಬೇಕು, ಡೈರಿಗೆ ಹಾಕ್ಬೇಕು. ರಾತ್ರಿ ಬುಕ್ ಹಿಡಿಯೋಷ್ಟೊತ್ತಿಗೆ 9 ಗಂಟೆ, 9ರಿಂದ 10, 10:30, 11 ಹೋದಷ್ಟೊತ್ತಿಗೆ ನಿದ್ದೆ ಬರೆದು ಮಲ್ಕೊಂಡ್ಬಿಡ್ತಿದ್ವಿ. ಬೆಳಿಗ್ಗೆ 5 ಗಂಟೆಗೆ ಎದ್ದ ಕೂಡಲೇ ಮತ್ತೇನು ರೀಡಿಂಗ್ ಮಾಡೋಕ್ಕಾಗಲ್ಲ, ಮತ್ತೆ ದನ ಸೆಗಣಿ ತೆಗಿ ಹಾಲು ಕೊಡು, ಆಮೇಲೆ ಸ್ಕೂಲ್ಗೆ ಹೋಗು, ರಜಾ ದಿನ ಬಂದರೆ ಗದ್ದೆಗೆ ಹೋಗು. ಇಂಥ ಲೈಫಲ್ಲಿ ಓದಿಕೊಂಡು ಬಂದಂಥ ನಾನು, ಅಂತ ಲೈಫೇ ಡಿಗ್ರಿ ಮುಗಿಯೋರ್ಗೂ ಅದೇ, B.Ed ಮುಗಿಯೋರ್ಗೂ ಅದೇ. ಯಾಕೆ ವಾಮದೇವಪ್ಪ ಸರ್ಗೆ ಏಕಲವ್ಯ ಅಂತ ಅಂದರೆ, ನಾವು ಯಾವುದೇ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಡೈರೆಕ್ಟ್ ಕೋಚಿಂಗ್ ತೆಗೆದುಕೊಂಡು ಸಕ್ಸಸ್ ಆಗಿಲ್ಲ. ಸರ್ ಬರೆದಂಥ ಅಮೂಲ್ಯ ಭಗವದ್ಗೀತೆ ಅಂತ ಪುಸ್ತಕಗಳು ಅಲ್ಲಿ ದನ ಮೇಯ್ತಾ ಇರ್ತವೆ, ನಾವು ಓದ್ತಾ ಇರ್ತೀವಿ. ದನ ಮೇಯಿಸ್ಕೊಂತ ಓದಿ ಫಸ್ಟ್ ನನಗೆ ಸಿಕ್ಕ ಕೆಲಸ ಪೊಲೀಸ್ ಕಾನ್ಸ್ಟೇಬಲ್, 2 ವರ್ಷ PC. PC ಕೆಲಸ ಯಾಕೋ ಬೇಜಾರಾಯಿತು ಅಂತ ಮತ್ತೊಂದು ಸ್ವಲ್ಪ ಓದ್ಕೊಂಡೆ ಹೈಸ್ಕೂಲ್ ಟೀಚರ್. ಅದಾದಮೇಲೆ ಕನಿಷ್ಠ 12 ಜಾಬ್ ಪಾಸ್ ಆಗ್ತೀನಿ. ಸಬ್ ಇನ್ಸ್ಪೆಕ್ಟರ್ ಪಾಸ್ ಆದೆ, high school head master KES ಹುದ್ದೆ ಪಾಸ್ ಆದೆ, PU lecture ಹುದ್ದೆ ಪಾಸ್ ಆದೆ. ಬಟ್ ಯಾವುದಕ್ಕೂ ಹೋಗ್ಲಿಲ್ಲ ನಾನು. Because ನನ್ನ ಮನೆ ನನ್ನ ಸ್ಕೂಲ್ ಇಲ್ಲೇ ಅಕ್ಕಪಕ್ಕ. ನಾನು ಓದಿದ ಸ್ಕೂಲಲ್ಲಿ ಹೈಸ್ಕೂಲ್ ಟೀಚರ್, ಚೆನ್ನಾಗಿ ಸಂಬಳ ಬರ್ತಾ ಇದೆ, ಗದ್ದೆ ತೋಟ ಎಲ್ಲ ಇದೆ, ಮತ್ತೆ ಯಾಕೆ ನಾನು ಬೇರೆ ಕಡೆ ಹೋಗ್ಬೇಕು ಅಂತ ಅಲ್ಲೇ ಉಳ್ಕೊಂಡೆ. ಬಟ್ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಸೆಲೆಕ್ಟ್ ಆಗ್ತೀನಿ ಮತ್ತೊಂದು ಸ್ವಲ್ಪ ದಿನ ಬಿಟ್ಟು. ಅವಾಗ ಭಾಳ ಜನ ಹೇಳಿದ್ರು, ನೀವು ಪ್ರೊಫೆಸರ್ ಆದರೆ ಲಕ್ಷಗಟ್ಟಲೆ ಸಂಬಳ, ಮುಂದೆ ಹೋಗ್ತಾ ಹೋಗ್ತಾ 3 ಲಕ್ಷ ಸಂಬಳ ಬರುತ್ತೆ, ಇಲ್ಲಿ ಯಾಕೆ ಬಿದ್ಕೊಂಡಿದ್ಯಾ, ಹೋಗು ಹೋಗು ಅಂತ ಎಲ್ಲ ತಳ್ಳಿ ನನಗೆ ಅಸಿಸ್ಟೆಂಟ್ ಪ್ರೊಫೆಸರಿಗೆ ಕಳ್ಸ್ಕೊಟ್ರು. ಒಬ್ಬ ಸಾಮಾನ್ಯ ರೈತ ಕುಟುಂಬದ ನಿಮ್ಮ ಥರದೇ ಬ್ಯಾಕ್ಗ್ರೌಂಡ್ನ ಹುಡುಗ 15 ಗೌರ್ಮೆಂಟ್ ಎಕ್ಸಾಮ್ ಪಾಸ್ ಮಾಡ್ತೀನಿ, ಈಗ 15 ಲಕ್ಷ ಜನ ನನ್ನ ಫಾಲೋ ಮಾಡ್ತಾರೆ ಅಂತ ಅಂದ್ರೆ that is the mind set. ನೀವೇನು ಅದಕ್ಕೇನು ದೊಡ್ಡ ಪುರಾಣ ಬೇಕಾಗಿಲ್ಲ, ನಿಮ್ಮ ತಲೆಯಲ್ಲೂ ಅಷ್ಟೇ ಯಾರೋ ಹೇಳ್ತಾರೆ ಅಂತ ಏನೂ ಆಗೋಂಗಿಲ್ಲ. ಏನಾಗಬೇಕು ಅಂತ ಇವತ್ತು ಡಿಸ್ಕಸ್ ಮಾಡೋಣ, ಅದಾಗಬೇಕಷ್ಟೇ.
Why you are disturbed lot? ನನ್ನ ಪ್ರಶ್ನೆ ಇದೆ, ನೀವೆಲ್ಲ ತುಂಬ ಡಿಸ್ಟರ್ಬ್ ಆಗಿರ್ತೀರ, ನೀವೆಲ್ಲ ಪೀಸ್ಫುಲ್ಲಾಗಿ ಕಾಣಲ್ಲ. ವಾಮದೇವಪ್ಪ ಸರ್ ನೋಡಿದ್ರೆ ಪೀಸಾಗಿ ಕಾಣ್ತಾರೆ, ಜತ್ತಿ ಸರ್ ನೋಡಿದ್ರೆ ಪೀಸ್ಫುಲ್ಲಾಗಿ ಕಾಣ್ತಾರೆ. ಸರ್ ಅವ್ರದ್ದೇನು ಬಿಡಿ ಸರ್, ಸಂಬಳ ಬರುತ್ತೆ, ರಿಟೈರ್ಡ್ ಆಗಿದ್ದಾರೆ, ಆರಾಮಾಗಿದ್ದಾರೆ, ನಮ್ಮ ಜೀವನ ನಮಗೆ ಗೊತ್ತು ಅಂತೀರ ನೀವು ಹಿಂಗೆ ಹೇಳಿದ್ರೆ. Not that. ಅವ್ರ ವಯಸ್ಸಿನಲ್ಲಿ ಅವ್ರಿಗಿಂತ 1000 ಡಿಸ್ಟರ್ಬ್ ಆದವ್ರು ಇದ್ದಾರೆ, 1000 ಟೈಮ್ ಡಿಸ್ಟರ್ಬ್. ಬಟ್ ನೀವು ಡಿಸ್ಟರ್ಬ್ ಆಗಿದ್ದೀರಾ, ನೀವು ಪೀಸ್ಫುಲ್ ಮೈಂಡ್ ಇಟ್ಕೋಬೇಕು. ಆಸ್ಟ್ರೇಲಿಯಾ ಟೀಮ್ ಯಾಕೆ ಗೆಲ್ತು ಅಂತ ಅಂದ್ರೆ ಡಿಸ್ಟರ್ಬ್ ಆಗ್ಲೇ ಇಲ್ಲ ಅವರು. ನೀವು 1,01,25,000 ಜನ ಹಿಂಗ್ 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 ಚಪ್ಪಾಳೆ ಹೊಡಿತಿದ್ದೀರಾ, ಓ ಅಂತ ಕೂಗ್ತಾ ಇದ್ದೀರಾ, ಇಂಡಿಯಾ ಇಂಡಿಯಾ ಅಂತ ಇದ್ದೀರಾ. ಆದ್ರೆ ಅಲ್ಲಿ ನಿಂತ್ಕೊಂಡಂತ ಹ್ಯಾಸಲ್ವುಡ್ ಯಾವುದಕ್ಕೂ ವರಿ ಮಾಡ್ಕೋತಾ ಇಲ್ಲ, because peaceful mind ಇಟ್ಕೊಂಡಿದ್ದಾರೆ. ನೀವು ಅಷ್ಟೇ ಡಿಸ್ಟರ್ಬ್ ಅನ್ನ ಬಿಡಬೇಕು.